ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ನಾನಾ ರೀತಿಯ ಸಮಸ್ಯೆಗಳಿರುತ್ತೆ. ಅಂದರೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಕೋರ್ಟು ಕಚೇರಿಯ ಸಮಸ್ಯೆ ಇರ್ಬೋದು, ಸಂತಾನ ಫಲಕ್ಕಾಗಿ ಮದುವೆ ವಿಳಂಬ ಆಗ್ತಾ ಇದ್ದರೆ, ಯಾವುದೇ ಕೆಲಸಕ್ಕೆ ನಾವು ಕೈ ಹಾಕಿದ್ರೆ ನಮಗೆ ಅದರಿಂದ ಜಯನೇ ಸಿಗ್ತಾ ಇಲ್ಲ ಅನ್ನೋ ಥರ ಇದ್ದರೆ, ಎಷ್ಟೋ ಜನ ಸಮಸ್ಯೆಗಳಿಗೆ ಏನು ಪರಿಹಾರ ಅಂತ ಹುಡುಕ್ತಾನೆ ಇರ್ತಾರೆ. ನಮಗೆ ಇರೋ ಸಮಸ್ಯೆನಲ್ಲಿ ಯಾವ ದೇವರಿಗೆ ಯಾವ ದೀಪ ಹಚ್ಚಬೇಕು, ಯಾವ ದೀಪಾರಾಧನೆ ಮಾಡಬೇಕು ಅಂತ ಗೊತ್ತೇ ಇರೋದಿಲ್ಲ. ಇವಾಗ ನಾನು ನಿಮಗೆ ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂತ ಅಂದರೆ, ಇವಾಗ ನಮಗೆ ಸಮಸ್ಯೆ ಇರೋದೇ ಒಂದು, ಆದರೆ ನಾವು ಮಾಡುವಂಥ ದೀಪಾರಾಧನೆನೇ ಒಂದಿರುತ್ತೆ. ಇಂಥ ಸಮಸ್ಯೆಗೆ ಈ ದೀಪಾರಾಧನೆ ಅಂತ ನಾವು ಮಾಡೋದೇ ಇಲ್ಲ, ಯಾಕೆಂದರೆ ಅದು ನಮಗೆ ಗೊತ್ತೂ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಯಾವ ಸಮಸ್ಯೆಗೆ ಯಾವ ದೀಪಾರಾಧನೆ ಮಾಡಬೇಕು, ಯಾವ ದೇವರಿಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಭಾನುವಾರದ ರಾಹುಕಾಲದಲ್ಲಿ ಅಷ್ಟಮಿ ದಿವಸ, ಅಮಾವಾಸ್ಯೆ ದಿವಸ, ಈ ಸಮಯದಲ್ಲಿ ಎಂಟು ರೀತಿಯ ದೀಪಗಳನ್ನು ಹಚ್ತಾರೆ. ಈ ಎಂಟು ರೀತಿಯ ದೀಪಗಳು ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇ ದೀಪ ಬಂದು ಬೂದುಗುಂಬಳಕಾಯಿ ದೀಪ, ಇನ್ನು ಎರಡನೇ ದೀಪ ಬಂದು ತೆಂಗಿನಕಾಯಿ ದೀಪ, ಇನ್ನು ಮೂರನೇ ದೀಪ ಬಂದು ಸಪೋಟ ದೀಪ, ನಾಲ್ಕನೇ ದೀಪ ಬಂದು ಬೀಟ್ರೋಟ್ ದೀಪ, ಐದನೇ ದೀಪ ಬಂದು ಹಾಗಲಕಾಯಿ ದೀಪ, ಏಳನೇ ದೀಪ ಬಂದು ಮಣ್ಣಿನ ದೀಪ, ಕೊನೆಯದಾಗಿ ಎಂಟನೇ ದೀಪ ಬಂದು ನಿಂಬೆಹಣ್ಣಿನ ದೀಪ. ಇನ್ನು ಈ ಎಂಟು ದೀಪಗಳನ್ನು ಯಾವ್ಯಾವ ಸಮಸ್ಯೆಗೆ ಹಚ್ಚಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬೂದುಗುಂಬಳಕಾಯಿ ದೀಪ ಹಚ್ಚೋದು ಯಾಕಂದರೆ, ಮಾಟ ಮಂತ್ರ ಪ್ರಯೋಗ ಆಗಿದ್ರೆ, ದೋಷಗಳನ್ನು ಮಾಡಿಸಿದ್ರೆ, ಶತ್ರುಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ರೆ, ಇಂತಹ ಸಮಸ್ಯೆಗೆ ಇಲ್ಲಿ ಬಂದು ಬೂದುಗುಂಬಳಕಾಯಿ ದೀಪವನ್ನು ಹಚ್ಚುತ್ತಾರೆ. ಇನ್ನು ಎರಡನೇದಾಗಿ ತೆಂಗಿನಕಾಯಿ ದೀಪ. ಈ ದೀಪ ಹಚ್ಚೋದಾದ್ರೂ ಯಾಕಂದರೆ ಪ್ರತಿಯೊಬ್ಬ ಜೀವನದಲ್ಲೂ ಈ ಸಮಸ್ಯೆಗಳು ಇದ್ದೇ ಇರುತ್ತೆ. ಈ ತೆಂಗಿನಕಾಯಿ ದೀಪದ ಪರಿಹಾರ ಕೇಳಿದ್ರಂತೂ ನೀವು ಎಲ್ಲರೂ ಕೂಡ ಹಚ್ತೀರಾ. ಅದು ಏನಪ್ಪ ಅಂದರೆ, ಯಾವುದೇ ಕೆಲಸ ಆಗಲ್ಲ ಅನ್ನೋ ಥರ ಇದ್ದರೆ, ಅದು ನಿಧಾನ ಆಗ್ತಾ ಇದೆ ಅಂತ ಅಂದರೆ, ಬೇಗ ಕಾರ್ಯ ಸಾಧನೆ ಆಗಬೇಕು ಅಂತ ಅಂದರೆ ತೆಂಗಿನಕಾಯಿ ದೀಪವನ್ನು ಕಾರ್ಯಸಿದ್ಧಿಗೋಸ್ಕರ ದೀಪವನ್ನು ಹಚ್ತಾರೆ. ಮೂರನೇ ದೀಪಾರಾಧನೆ ಬಂದು ಹಾಗಲಕಾಯಿ ದೀಪ. ಈ ದೀಪವನ್ನು ಹಚ್ಚೋದ್ರಿಂದ ತೀವ್ರವಾದ ಕಾಯಿಲೆಗಳು, ತುಂಬ ದಿನಗಳಿಂದ ಕಾಯಿಲೆಯಿಂದ ನರಳ್ತಾ ಇದ್ದರೆ, ಆದರೆ ಅವರು ಯಾವುದೇ ಒಂದು ಆಸ್ಪತ್ರೆಗೆ ತೋರಿಸಿದ್ರು ಕೂಡ ಅವರು ಎಲ್ಲ ರಿಪೋರ್ಟು ನೋಡಿಬಿಟ್ಟು ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಡಾಕ್ಟ್ರು. ಆದರೆ ಇವರು ಮಾತ್ರ ಆ ಸಮಸ್ಯೆಯಿಂದ ನರಳ್ತಾನೆ ಇರ್ತಾರೆ. ಇಂತಹ ಸಮಸ್ಯೆಗೆ ನರಳ್ತಾ ಇದ್ರೆ ಈ ದೀಪವನ್ನು ಹಚ್ಚಬೇಕು. ನಾಲ್ಕನೇ ದೀಪಾರಾಧನೆ ಬಂದು ಸಪೋಟ ದೀಪ. ಈ ದೀಪವನ್ನು ಯಾಕೆ ಹಚ್ಚುತ್ತಾರೆ ಅಂದರೆ, ನಾವು ದಿನನಿತ್ಯ ಬೇಕಾದಷ್ಟು ಹಣವನ್ನು ಸಂಪಾದನೆ ಮಾಡ್ತೀವಿ. ಸಾಯಂಕಾಲ ಆದರೆ ಕೈ ತುಂಬ ಹಣ ಇರುತ್ತೆ, ಆದರೆ ಬೆಳಗ್ಗೆ ಅಷ್ಟೊತ್ತಿಗೆ ನಾವೇ ಖರ್ಚು ಮಾಡಿರ್ತೀವಿ. ಆದರೆ ಆ ಹಣ ಹೇಗೆ ಖಾಲಿ ಆಯಿತು ಅಂತ ನಮಗೆ ಗೊತ್ತಿರೋದಿಲ್ಲ. ಇಂತಹ ಸಮಯದಲ್ಲಿ ಹಣ ನಮ್ಮ ಕೈಯಲ್ಲೇ ಉಳಿಯೋ ಥರ, ಹಣ ನಮ್ಮ ಹತ್ತಿರನೇ ಇರೋದಕ್ಕೋಸ್ಕರ ಸಪೋಟ ದೀಪವನ್ನು ಹಚ್ತಾರೆ. ಇನ್ನು ಐದನೇ ದೀಪ ಬಂದು ಬೆಲ್ಲದ ದೀಪ. ಈ ದೀಪವನ್ನು ಅಪಮೃತ್ಯು ದೋಷಗಳಿದ್ರೆ ಅಂತ ಅಂದರೆ ಆಕ್ಸಿಡೆಂಟ್ ನೋಡಿರ್ತೀರ, ಇಲ್ಲ ಸಾವನ್ನು ನೋಡಿರ್ತೀರ, ಅದನ್ನು ನೋಡಿ ತುಂಬ ಅದನ್ನೇ ಯೋಚನೆ ಮಾಡಿಕೊಂಡು ನನಗೂ ಈ ಥರ ಆಗ್ಬಿಡುತ್ತೇನೋ ಅಂತ ಭಯ ಪಡ್ತಿರೋದು. ಈ ರೀತಿ ಭಯ ಪಡ್ತಿದ್ರೆ ಬೆಲ್ಲದ ದೀಪನ ಹಚ್ಚಬೇಕು. ಆ ಒಂದು ಭಯದಿಂದ ಅವರು ಹೊರಗಡೆ ಬರ್ತಾರೆ. ಇನ್ನು ಆರನೇ ದೀಪ ಬಂದು ಬೀಟ್ರೂಟ್ ದೀಪ. ಈ ಒಂದು ಬೀಟ್ರೂಟ್ ದೀಪನ ಹಚ್ಚೋದ್ರಿಂದ ರಕ್ತಕ್ಕೆ ಸಂಬಂಧಪಟ್ಟಂಥ ಏನೇ ತೊಂದರೆಗಳಿದ್ರೂ ಅದು ನಿವಾರಣೆ ಆಗುತ್ತೆ. ಹೆಣ್ಮಕ್ಳಿಗೆ ರಕ್ತಹೀನತೆ ಇರೋದು, ರಕ್ತಕ್ಕೆ ಸಂಬಂಧಪಟ್ಟಂಥದ್ದು ಏನೇ ತೊಂದರೆ ಇದ್ರೂ ಕೂಡ ಅವರು ಬೀಟ್ರೂಟ್ನಲ್ಲಿ ದೀಪವನ್ನು ಹಚ್ಚೋದ್ರಿಂದ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ಇನ್ನು ನಿಂಬೆಹಣ್ಣಿನ ದೀಪ. ಈ ದೀಪವನ್ನು ದೃಷ್ಟಿದೋಷ ಆಗಿದ್ದಾಗ ನಿಂಬೆಹಣ್ಣಿನ ದೀಪವನ್ನು ಹಚ್ತಾರೆ. ಇನ್ನು ಕಾಲಭೈರವೇಶ್ವರನ ಅನುಗ್ರಹ ಯಾವಾಗಲೂ ಇರಬೇಕು ಅನ್ನೋದಾದರೆ ಮಣ್ಣಿನ ಅಣತೆಯಿಂದ ದೀಪವನ್ನು ಹಚ್ಚೋದ್ರಿಂದ ಅವರ ಅನುಗ್ರಹ ಯಾವಾಗಲೂ ಇರುತ್ತೆ. ಇದನ್ನು ಬಿಟ್ಟು ಕೋರ್ಟ್ನ ವ್ಯವಹಾರಗಳು ಏನಾದರೂ ಇದ್ದರೆ ಇಪ್ಪತ್ತೇಳು ಮೆಣಸಿನ ಕಾಳನ್ನು ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿ ಅದನ್ನು ಮಣ್ಣಿನ ದೀಪದಲ್ಲಿ ಇಟ್ಟು ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಬೇಕು. ಈ ರೀತಿ ದೀಪವನ್ನು ಹಚ್ಚೋದ್ರಿಂದ ಕೋರ್ಟ್ನ ಸಮಸ್ಯೆಗಳಿಂದ ಸಾಧನೆ ಮಾಡ್ತಾರೆ. ಇನ್ನು ಮನೆ ಕಟ್ಟಬೇಕು ಅಂತ ಅಂದರೆ ಅದು ಶೀಘ್ರವಾಗಿ ಆ ಮನೆ ಕಟ್ಟಬೇಕು ಅಂತ ಅಂದರೆ ಅರಿಶಿಣದ ಕೊಂಬಿನ ಹಾರವನ್ನು ಹಾಕೋದ್ರಿಂದ ಆ ಒಂದು ಕೆಲಸದಲ್ಲಿ ಅಭಿವೃದ್ಧಿನ ಸಾಧಿಸ್ತಾರೆ. ಇನ್ನು ಯಾವುದಾದ್ರೂ ವಸ್ತುಗಳು ಕಳೆದೋಗಿದ್ರೆ ಸಿಗಬೇಕು, ಎಲ್ಲಿದೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಗೋಡಂಬಿ ಹಾರವನ್ನು ಹಾಕೋದ್ರಿಂದ ಅನುಕೂಲ ಆಗುತ್ತೆ. ಯಾವುದೇ ಒಂದು ದೀಪವನ್ನು ಹಚ್ಚಬೇಕಾದ್ರೂ ಸಂಕಲ್ಪ ಮಾಡಿಕೊಂಡು ದೇವಸ್ಥಾನದಲ್ಲಿ ಆ ನಂತರ ಪ್ರದಕ್ಷಿಣೆ ಮಾಡಬೇಕು. ಇಂತಿಂಥ ಸಮಸ್ಯೆಗೆ ಇಷ್ಟು ಪ್ರದಕ್ಷಿಣೆ ಅಂತ ಇರುತ್ತೆ, ಆ ರೀತಿ ಪ್ರದಕ್ಷಿಣೆನ ಹಾಕಬೇಕು. ಆದರೆ ಸಾಮಾನ್ಯವಾಗಿ ಎಲ್ಲರೂ ಜಯ ಸಾಧಿಸಬೇಕು ಅಂತ ಇರೋದ್ರಿಂದ ಐದು ಪ್ರದಕ್ಷಿಣೆ ಮಾಡ್ಕೋಬೇಕು. ಇನ್ನು ಆರೋಗ್ಯ ವೃದ್ಧಿಗೆ ಹತ್ತೊಂಬತ್ತು ಪ್ರದಕ್ಷಿಣೆ ಹಾಕಬೇಕು. ಒಂದು ಚಾರ್ಟಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು ಎಷ್ಟು ಪ್ರದಕ್ಷಿಣೆಗೆ ಯಾವುದಕ್ಕೋಸ್ಕರ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತ. ನೀವು ಈ ರೀತಿ ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆನ ಹಾಕ್ಬೋದು. ಇನ್ನು ಈ ದೀಪಾರಾಧನೆನ ಎಷ್ಟು ವಾರ ಮಾಡಬೇಕು ಮತ್ತು ಯಾವ ದಿನ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಈ ಒಂದು ದೀಪಾರಾಧನೆನ ಎಂಟು ವಾರ ಮಾಡಬೇಕು. ಎಂಟು ಅಷ್ಟಮಿ ಅಥವಾ ಎಂಟು ಭಾನುವಾರ ಮಾಡಬೇಕು ಅಥವಾ ಎಂಟು ಅಮಾವಾಸ್ಯೆಗೆ ಈ ದೀಪಾರಾಧನೆನ ಮಾಡಬೇಕು. ಎಂಟು ವಾರ ದೀಪಾರಾಧನೆ ಮಾಡಿದ ನಂತರ ಒಂಬತ್ತನೇ ವಾರ ಉದ್ಯಾಪನೆಯನ್ನು ಮಾಡಬೇಕು. ಇನ್ನು ಗುರುಬಲ ಇಲ್ಲ ಅಂದರೆ ದಕ್ಷಿಣಾಮೂರ್ತಿಗೆ ಪೂಜೆ ಮಾಡಿ ಅಂತಾರೆ. ಇನ್ನು ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಆಸ್ಪತ್ರೆಯಲ್ಲಿದ್ದಾಗ ವೈದ್ಯರು ನೋಡ್ತೀವಿ ನೋಡ್ತಾ ಇದ್ದೀವಿ ಅಂತ ಹೇಳ್ತಾನೆ ಇರ್ತಾರೆ. ಕೊನೆಯಲ್ಲಿ ನಾವೇನೂ ಮಾಡೋದಕ್ಕಾಗೋದಿಲ್ಲ ಅಂತಾರೆ, ಆ ಭಗವಂತನೇ ಕಾಪಾಡಬೇಕು ಅಂತಾರೆ.
ಇಂತಹ ಕಠಿಣವಾದ ಕ್ರೂರ ಸಮಯದಲ್ಲಿ ದಕ್ಷಿಣಾಮೂರ್ತಿಗೆ ಕಡಲೆಕಾಳಿನ ಹಾರವನ್ನು ಹಳದಿ ವಸ್ತ್ರ ಮತ್ತು ಹಳದಿ ಬಣ್ಣದ ಹೂವು ಇಟ್ಟು ಗುರುವಾರದ ದಿನ ಪೂಜೆ ಮಾಡಬೇಕು. ಆ ಒಂದು ಗುರುಬಲ ಬಂದು ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ಎಲ್ಲ ರೀತಿಲಿ ಅವ್ರಿಗೆ ಅನುಕೂಲ ಆಗುತ್ತೆ. ನಾ ಆಗಲೇ ಹೇಳ್ದಂಗೆ ಈ ಎಂಟು ದೀಪಗಳನ್ನು ನಾವು ಯಾವ್ಯಾವಾಗ ಹಚ್ತೀವಿ ಅಂತ ಅಂದರೆ ಅಮಾವಾಸ್ಯೆ ದಿವಸ, ಭಾನುವಾರ ದಿವಸ, ಅಷ್ಟಮಿ ದಿವಸ. ಈ ಒಂದು ದೀಪಾರಾಧನೆನ ನಾವು ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಮಾಡಬೇಕು. ನಾವು ದೀಪಾರಾಧನೆ ಮಾಡುವಂಥ ದೈವ ಯಾವುದು ಅಂತ ಅಂದರೆ, ಯಾವ ದೇವ್ರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಕಾಲಭೈರವೇಶ್ವರನಿಗೆ ಈ ದೀಪಾರಾಧನೆನ ಮಾಡ್ತಾ ಇರೋದು. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಮಂಗಳವಾರ ದಿನ ಸಂತಾನ ಫಲಕ್ಕಾಗಿ ಆರು ಮಂಗಳವಾರ ದಂಪತಿ ಸಮೇತ ಬಂದು ಪೂಜೆ ಮಾಡಿ ಅವರಿಗೆ ನೈವೇದ್ಯ ಮಾಡಿರುವಂಥ ವಸ್ತುಗಳನ್ನು ಸೇವನೆ ಮಾಡ್ತಾ ಬಂದರೆ ಅವರಿಗೆ ಆರು ವಾರದಲ್ಲಿ ಸಂತಾನ ಭಾಗ್ಯ ಕರುಣೆ ಆಗುತ್ತೆ. ಇದಿಷ್ಟು ಕೂಡ ಕೆಲವೊಂದು ಸಮಸ್ಯೆಗಳಿಗೆ ನಾನು ನಿಮಗೆ ಪರಿಹಾರದ ರೂಪದಲ್ಲಿ ದೀಪ ಹಚ್ಚೋದ್ರ ಬಗ್ಗೆ ತಿಳಿಸಿದ್ದೀನಿ. ಇದೆಲ್ಲ ಕೂಡ ನೀವು ಕಾಲಭೈರವೇಶ್ವರನಿಗೆ ದೀಪಾರಾಧನೆನ ನೀವು ಅಷ್ಟಮಿ ದಿವಸ, ಅಮಾವಾಸ್ಯೆ ದಿವಸ, ಹಾಗೆ ಭಾನುವಾರ ರಾಹುಕಾಲದಲ್ಲಿ ಮಾಡೋದ್ರಿಂದ ಖಂಡಿತ ಈ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು. ತುಂಬಾ ಪವರ್ಫುಲ್ ಮತ್ತು ಅತಿ ಶೀಘ್ರವಾಗಿ ಫಲ ಕೊಡುವಂಥ ಆರಾಧನೆಗಳು ಇವು. ಯಾರೆಲ್ಲ ಈ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಅವರು ಖಂಡಿತ ಈ ದೀಪಾರಾಧನೆ ಅಂದರೆ ನಾ ಹೇಳಿರುವಂಥ ದೀಪಾರಾಧನೆನ ಮಾಡ್ಕೊಳ್ಳಿ, ತಪ್ಪದೆ ಪರಿಹಾರನ ಮಾಡ್ಕೊಳ್ಳಿ. ನನಗೆ ಈ ಒಂದು ಪರಿಹಾರಗಳಿಂದ ಒಳ್ಳೆಯದಾಗಿದೆ, ಸೊ ಅದಕ್ಕೆ ಡೀಟೇಲ್ ಆಗಿ ನಿಮಗೂ ಕೂಡ ತಿಳಿಸಿದ್ದೀನಿ. ಇನ್ನು ಈ ದೀಪಗಳನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ನೀವು ಕೇಳೋದಾದರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದರಿಂದ ನಿಮಗೆ ಇನ್ನೂ ಉಪಯೋಗ ಆಗುತ್ತೆ. ಆಷಾಢ ಮಾಸದಲ್ಲಿ ಉಪ್ಪಿನ ದೀಪಾರಾಧನೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.